Hello guys, welcome to Sanidhya cooks creation. ಇವತ್ತು ನಾನು ಗೃಹಪಕಾ ಚಾನಲ್ ಅವರು ಹೇಳ್ಕೊಟ್ಟಿರುವಂತಹ hesarubele payasa ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಗೋಡಂಬಿ ದ್ರಾಕ್ಷಿ ತೊಗೊಂಡಿದ್ದೀನಿ, ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ, ಒಂದು ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ, ಹೆಸರು ಬೇಳೆಗೆ ಸ್ವಲ್ಪ ಅಕ್ಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅವರು ಕರ್ಸೋಗೆ ಏನು ತೊಗೊಂಡಿಲ್ಲ, ನಾನು ಕರ್ಸೋಗೆ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ. ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಮಡಿಕೊಂಡು ಅದಕ್ಕೆ ಹೆಸರುಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಹೆಸರುಬೇಳೆ ಮತ್ತು ಸ್ವಲ್ಪ ಅಕ್ಕಿ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ ಅದನ್ನು ಅರ್ಧ ಲೀಟ್ರ್ ಹಾಲನ್ನ ಕಾಯಿಸಿಸಿ ಆರಿಸಿ ಮಡಿಕೊಂಡಿದ್ದೀನಿ. ಗಟ್ಟಿಯನ್ನೇ, ನೀರು ಮಿಕ್ಸ್ ಮಾಡಿಲ್ಲ. ಇವಾಗ ಅಕ್ಕಿನ ಮತ್ತು ಹೆಸರುಬೇಳೆನೂ ಹಾಕ್ಕೊಂಡು ನೀಟಾಗಿ ಹುರ್ಕೊಳ್ತಾ ಇದ್ದೀನಿ ಕೆಂಪು ಆಗೋಳೋ ರೀತಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬೇರೆ ಯಾರ್ದಾರು ಅಡುಗೆ ಚಾನಲ್ ಡಿಶ್ ಟ್ರೈ ಮಾಡಬೇಕಂದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಟ್ರೈ ಮಾಡಿ ಹೇಗಿದೆ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಈಗ ನೀರು ಹಾಕೊಳ್ತಾ ಇದ್ದೀನಿ. ಸುಮಾರು 3 ಕಪ್ ಆಗೋಷ್ಟು ನೀರು ಹಾಕ್ಕೊಳ್ತೀನಿ ನಾನು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಈಗ ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು ಒಂದು 3ರಿಂದ 4 ವಿಸಲ್ ಕೂಗಿಸ್ಕೊಳ್ತೀನಿ ಅದನ್ನು. ಇವಾಗ ಒಂದು ಪಾತ್ರೆಗೆ ಬೆಲ್ಲ ಹಾಕ್ಕೊಂಡು ಬೆಲ್ಲ ಕರಗಿಸ್ಕೊಳ್ತೀನಿ. ಬೆಲ್ಲದಲ್ಲಿ ಗಲೀಜೆಲ್ಲ ಇರುತ್ತಲ್ಲ, ಕರಗಿಸ್ಕೊಂಡು ಸೋದಿಸ್ಕೊಂಡ್ರೆ ಗಲೀಜೆಲ್ಲ ಹೋಗುತ್ತೆ ಅಂತ. ಒಂದು ರಚ್ಚು ಬೆಲ್ಲ ತೊಗೊಂಡಿದ್ದೆ, ಒಂದು ರಚ್ಚು ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರ್ 3 ವಿಸಿಲ್ ಕೂಗಿಸ್ಕೊಂಡು ಆಫ್ ಮಾಡ್ಕೊಂಡಿದ್ದೆ. ಹೆಸರುಬೇಳೆ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಅನ್ನ ಹಾಕಿರೋದ್ರಿಂದ ಪಾಯಸ ಚೆನ್ನಾಗಾಗುತ್ತೆ. ಅದಕ್ಕೇ ಶೋಧಿಸ್ಕೊಳ್ತಾ ಇದ್ದೀನಿ ಬೆಲ್ಲದ ನೀರನ್ನ. ಶೋಧಿಸ್ಕೊಂಡಾಗಿದೆ. ಈಗ ಬೆಲ್ಲದ ನೀರಲ್ಲಿ ಹೆಸರುಬೇಳೆ ಚೆನ್ನಾಗಿ ಬೇಯಲಿ. ಈಗ ಗೋಡಂಬಿ ದ್ರಾಕ್ಷಿ ಹುರ್ಕೊಬಿಡೋಣ ತುಪ್ಪದಲ್ಲಿ. ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಒಂದು 2 ಸ್ಪೂನಷ್ಟು. ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತೀನಿ ತುಪ್ಪದಲ್ಲಿ.
ಇದಾಗಿದೆ, ಇವಾಗ ತಗೊಳ್ತೀನಿ. ಈಗ ಕರ್ಸೋಗೆ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೇ. ಅದು MTR ಆಗಿರೋದ್ರಿಂದ ತುಪ್ಪದಲ್ಲೇನು ಹುರಿಯೋ ಅವಶ್ಯಕತೆ ಇರಲ್ಲ, ಅದೆಲ್ಲ ನೀಟಾಗೇ ಇರುತ್ತೆ. ಹಾಲು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಕೊಬ್ಬರಿ ತುರಿನೂ ಹಾಕ್ಕೊಳ್ಬಿಡ್ತೀನಿ. ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ ಒಳಕ್ಕೇ. ಏಲಕ್ಕಿ ಪೌಡರ್ ಮಾಡ್ಕೊಂಡಿದ್ದೆ, ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಪಾಯಸ ರೆಡಿ ಆಗಿದೆ. ಈಗ ಒಂದು ಬೌಲಿಗೆ ಹಾಕ್ಕೊಂಡ್ಬಿಡೋಣ. ಲಾಸ್ಟ್ ಟೈಮ್ ಅಡುಗೆಗಳ ಥರ ಇದನ್ನು ಚೆನ್ನಾಗೇ ಬಂದಿದೆ. ನಾನು ಲಾಸ್ಟ್ ಟೈಮ್ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ವೀಡಿಯೋ ಮಾಡೋಕ್ಕೆ ಮುಂಚೆ ನಾವು ಸ್ವಲ್ಪ ಟೇಸ್ಟ್ ನೋಡೇನೆ ವೀಡಿಯೋ ಬೌಲಿಗೆ ಹಾಕ್ಕೊಳ್ಳೋದು ನಾವು, ಯಾಕಂದರೆ ಹೇಗಿದೆ ಅಂತ ಅಂದ್ಬಿಟ್ಟು ಹೇಳಬೇಕಲ್ಲ, ಅದಕ್ಕೆ. ಇದನ್ನು ಚೆನ್ನಾಗೇ ಬಂದಿದೆ, ನೀವು ಟ್ರೈ ಮಾಡಿ. Thank you for watching. ನಮ್ಮ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇರೆ ಯಾರ್ದಾದ್ರೂ ಅಡುಗೆನ ಟ್ರೈ ಮಾಡಬೇಕು ಅಂತ ಏನಾರು ಇದ್ದರೆ ನೀವು ನಮಗೆ ಕಮೆಂಟ್ ಮಾಡಿ, ನಾವು ಅದನ್ನು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು ಹೇಳ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.